ಕೇವಲ ಗ್ರಾಮದ ಮಧ್ಯೆ ಹಾದು ಹೋಗಿರುವ ರಸ್ತೆಯಿಂದ ಗ್ರಾಮವೇ ಇಬ್ಬಾಗವಾಗಿದ್ದು ಹರಿದು ಹಂಚಿ ಹೋಗಿದೆ. ಒಂದೇ ಗ್ರಾಮ, ಎರಡು ಗ್ರಾಮ ಪಂಚಾಯಿತಿ, ಎರಡು ಜಿಲ್ಲಾ ಪಂಚಾಯಿತಿ, ಎರಡು ವಿಧಾನಸಭಾ ಕ್ಷೇತ್ರ, ಎರಡು ತಾಲೂಕುಗಳ ಮಧ್ಯೆ ಇಬ್ಬಾಗವಾಗಿದೆ. ಹಾಗಿದ್ರೆ ಯಾವುದು ಆ ಗ್ರಾಮ ಅಂತೀರಾ? ಈ ಸ್ಟೋರಿ ನೋಡಿ.
ಗ್ರಾಮದ ಮಧ್ಯೆ ಹಾದು ಹೋಗಿರುವ ರಸ್ತೆಯಿಂದ ಇಬ್ಬಾಗವಾದ ಗ್ರಾಮ. ಚಿತ್ರದುರ್ಗ ಜಿಲ್ಲೆಯ ಉಪ್ಪಾರಹಟ್ಟಿ ಗ್ರಾಮ ವಿಶೇಷತೆಗೆ ಸಾಕ್ಷಿಯಾದ ಗ್ರಾಮ. ಟಿ ಉಪ್ಪಾರಗಟ್ಟಿ, ಎನ್ ಉಪ್ಪಾರಹಟ್ಟಿ ಎಂದು ಇಬ್ಬಾಗವಾದ ಗ್ರಾಮ. ಚಿತ್ರದುರ್ಗ ತಾಲೂಕಿನ ಉಪ್ಪಾರಹಟ್ಟಿ ಗ್ರಾಮದ ಮಧ್ಯೆ ಹಾದು ಹೋಗಿರುವ ರಸ್ತೆಯಿಂದ ಟಿ ಉಪ್ಪಾರಹಟ್ಟಿ, ಎನ್ ಉಪ್ಪಾರಹಟ್ಟಿ ಎಂದು ಇಬ್ಬಾಗವಾಗಿದೆ. ಒಂದೇ ಗ್ರಾಮ ಎರಡು ಭಾಗವಾಗಿದ್ದು, ಎರಡು ಗ್ರಾಮ ಪಂಚಾಯಿತಿ, ಎರಡು ಜಿಲ್ಲಾ ಪಂಚಾಯಿತಿ, ಎರಡು ವಿಧಾನಸಭಾ ಕ್ಷೇತ್ರದ ಜೊತೆಗೆ ಎರಡು ತಾಲೂಕಿನ ಮಧ್ಯೆ ಇಬ್ಬಾಗವಾದ ಗ್ರಾಮ ಹೆಗ್ಗಳಿಕೆಗೆ ಗುರಿಯಾಗಿದೆ. ಗ್ರಾಮದ ಮಧ್ಯೆ ಹಾದು ಹೋಗಿರುವ ರಸ್ತೆಯಿಂದಾಗಿ ತುರುವನೂರು ಉಪ್ಪಾರಹಟ್ಟಿ, ನಾಯಕನಹಟ್ಟಿ ಉಪ್ಪಾರಹಟ್ಟಿ ಎಂದು ಪ್ರತ್ಯೇಕ ಗ್ರಾಮಗಳಾಗಿ ವಿಭಜನೆಯಾಗಿವೆ. ಟಿ ಉಪ್ಪಾರಹಟ್ಟಿ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿದ್ದರೆ ಎನ್ ಉಪ್ಪಾರಹಟ್ಟಿ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರಕ್ಕೆ ಸೇರುವ ಗ್ರಾಮವಾಗಿದೆ. ಟಿ ಉಪ್ಪಾರಹಟ್ಟಿ ತುರುವನೂರು ಗ್ರಾಮ ಪಂಚಾಯಿತಿಗೆ ಸೇರಿದರೆ ಎನ್ ಉಪ್ಪಾರಹಟ್ಟಿ ನಲಗೇತನಹಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಟ್ಟಿದೆ. ಅಷ್ಟೇ ಅಲ್ಲದೆ ಚಿತ್ರದುರ್ಗ ಹಾಗೂ ಚಳ್ಳಕೆರೆ ತಾಲೂಕುಗಳ ಮಧ್ಯೆ ಈ ಗ್ರಾಮ ಹಂಚಿ ಹೋಗಿದ್ದು ಗ್ರಾಮಸ್ಥರನ್ನ ಇಕ್ಕಟ್ಟಿಗೆ ಸಿಲುಕಿಸಿದೆ.
ಎರಡು ಊರು ಒಂದಾಗೋದು ಮುಖ್ಯವಾದ ಒಂದು ಗುರಿ ಇದು. ಇಲ್ಲಿ ಏನಾಗಿದೆ ಅಂದರೆ ಮೂಲ ಸವಲತ್ತುಗಳು ಪ್ರಥಮವಾಗಿ ತಲುಪ್ತಾ ಇಲ್ಲ. ಇದು ಗಡಿಭಾಗದ ತಾಲೂಕಾಗಿರೋದ್ರಿಂದ ಒಂದು ರಸ್ತೆ ಹಾದೋಗಿದೆ. ಈ ಕಡೆ ಪೂರ್ವಕ್ಕೆ ಬಂದ್ಬಿಟ್ಟು ಚಳ್ಳಕೆರೆ ತಾಲೂಕು, ಪಶ್ಚಿಮಕ್ಕೆ ಬಂದ್ಬಿಟ್ಟು ಚಿತ್ರದುರ್ಗ ತಾಲೂಕು. ಶಾಲೆನೂ ಬೇರೆ, ಅಂಗನವಾಡಿನೂ ಬೇರೆ, ಆರೋಗ್ಯದ್ದು ಬೇರೆ, ಎಲ್ಲ ವಿಚಾರದಲ್ಲೂ ಪೊಲೀಸ್ ಸ್ಟೇಷನ್ನು ಎಲ್ಲದೂ ಬೇರೆ ಬೇರೆ ಆಗ್ಬಿಡುತ್ತೆ.
ಪೊಲೀಸು
ಇದು ಗಡಿಭಾಗ ಆಗಿರೋದ್ರಿಂದ ಶಾಸಕರು ಕೂಡ ಬೇರೆ ಬೇರೆ ಆಗ್ತಾರೆ. ಅದರಿಂದ ಇಲ್ಲಿ ಕೊನೆಯ ಗಡಿಭಾಗ ಆಗಿರೋದ್ರಿಂದ ಅಭಿವೃದ್ಧಿ ಕಾರ್ಯಗಳು ಸಕ್ರಮವಾಗಿ ನಡೀತಾ ಇಲ್ಲ. ಇಲ್ಲಿ ಎಲ್ಲವೂ ಬೇಜವಾಬ್ದಾರಿ. ಗಡಿಭಾಗ ಒಂದೇ ಊರು, ಊರಲ್ಲಿ ಎರಡು ಡಿವೈಡ್.
ಒಂದೇ ಊರು. ಹಾಂ ಹಾಂ.
ಹಂಗಾಗಿ ಸಕ್ರಮವಾಗಿ ಪೂರಕವಾಗಿ ಏನೇನು ನಡಿಬೇಕು ಆ ಸವಲತ್ತುಗಳು ಸಕ್ರಮವಾಗಿ ನಮಗೆ ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ.
ಮೂಲಭೂತ ಸೌಲಭ್ಯಗಳ ಕೊರತೆ.
ಕೊರತೆ ಅನ್ನೋದೇನು ಅದನ್ನು ಹೇಳ್ಬಾರ್ದು.
ಹಾಂ ಹಾಂ
ಈಗ ಪಂಚಾಯತನ್ನು ಕರೆದ್ರೆ ಅಲ್ಲಿಗೆ ಇರುತ್ತೆ ಆ ರೋಡ್ಗೆ, ಈ ಕಡೆಯಿಂದ ಆ ಕಡೆ ದೂಡಿ ಹೋಗ್ತಾರೆ.
ಹಾಂ ಹಾಂ ಹಾಂ. ನಮಗೆ ಬರಲ್ಲ.
ನಮಗೆ ಬರಲ್ಲ, ನಮಗೆ ಸಂಬಂಧ ಇಲ್ಲ.
ಹಾಂ.
ಹಾಂ, ಪೊಲೀಸ್ ಸ್ಟೇಷನ್ ಬರ್ತಾರೆ, ಈ ಕಡೆ ಯಾರೋ ಒಂದು ಏನೋ ಮಾಡ್ತಿರ್ತಾರೆ, ಅವ್ರಿಗೊಂದು ಹೇಳಿದರೆ ನಮಗೆ ಸಂಬಂಧ ಇಲ್ಲಪ್ಪ, ಇದು ಒಂದೇ ಊರೇ, ಎಲ್ಲ ಒಂದೇ ಜನ, ಒಂದೇ ಊರು.
ಗಲಾಟೆ. ಹಾಂ ಹಾಂ ಹಾಂ.
ಒಂದೇ ಗ್ರಾಮದ ಜನರು ದಾಖಲೆಗಳನ್ನು ಪಡೆಯೋಕೆ ಬೇರೆ ಬೇರೆ ತಾಲೂಕಿಗೆ ಹೋಗಬೇಕು. ಒಂದು ಭಾಗಕ್ಕೆ ಟಿ ರಘುಮೂರ್ತಿ ಶಾಸಕರಾದರೆ ಮತ್ತೊಂದು ಭಾಗಕ್ಕೆ ಎನ್ವೈ ಗೋಪಾಲಕೃಷ್ಣ ಶಾಸಕರು. ಇಲ್ಲಿ ಏನಾದರೂ ಸಮಸ್ಯೆ ಬಂದಲ್ಲಿ ಒಂದೇ ಗ್ರಾಮದ ಜನರು ಈ ಇಬ್ಬರು ಶಾಸಕರ ಬಳಿ ಹೋಗಬೇಕಿದೆ. ಎರಡು ವಿಧಾನಸಭಾ ಕ್ಷೇತ್ರಗಳಿಗೆ ಹಂಚಿ ಹೋಗಿರುವ ಗ್ರಾಮದಲ್ಲಿ ಅಭಿವೃದ್ಧಿ ಎಂಬುದು ಮರೀಚಿಕೆಯಾಗಿದೆ. ನಮ್ಮ ಗ್ರಾಮವನ್ನ ಜಿಲ್ಲಾಡಳಿತ ಒಂದು ಮಾಡಿ ಅಭಿವೃದ್ಧಿಗೆ ನಾಂದಿ ಹಾಡಬೇಕೆಂದು ಗ್ರಾಮಸ್ಥರು ಮನವಿ ಮಾಡಿದ್ದಾರೆ.
ಈಗ ಎರಡು ಊರು ಒಂದಾದರೆ ನಮಗೆ ಎಲ್ಲದೂ ಅಭಿವೃದ್ಧಿ ಕಾರ್ಯಗಳು,
ಮೂಲಭೂತ ಮಕ್ಕಳಿಗೆ ಮತ್ತೆ ಮುಂದೆ
ಮಕ್ಕಳು, ಆಸ್ಪತ್ರೆ ಎಲ್ಲದರಲ್ಲೂ ನಮಗೆ ಅನುಕೂಲತೆ ಆಗುತ್ತೆ. ಈಗ ಆ ಕಡೆ ಊರಲ್ಲಿ ದೇವ್ರು ಮಾಡ್ತಾರೆ, ಹೇ ಬಿಡ ನೀನು ಚಳ್ಳಕೆರೆ ತಾಲೂಕಿಂದ, ಅದು ಆ ಪಂಚಾಯತಿನೇ ಬೇರೆ, ಅವ್ರು ಬರಲ್ಲ.
ಹಾಂ
ಈ ಕಡೆ ಊರಾಗ ನಾವು ಒಂದೇನೋ ಒಂದೆಲ್ಲ ಕಲಿತು ನಾವು ಒಂದು ಅಭಿವೃದ್ಧಿ ಕಾರ್ಯದ ಬಗ್ಗೆ ಮಾತಾಡಿದರೆ, ಹೇ ಬಿಡ ಅವರು ದುರ್ಗಾ ತಾಲೂಕಿನವರು, ತುರ್ನೂರು ಹೋಬಳಿ, ದುರ್ನಾ ತಾಲೂಕು, ತುರ್ನೂರು ಪಂಚಾಯತಿ, ನಮಗೆ ಯಾಕಪ್ಪ ಬೇಕು?
ಹ್ಞೂ ಒಂದು
ಒಂದೇ ಊರಾಗೆ ನಾವೇ ಅಣ್ಣ ತಮ್ಮಗಳು, ಮಾವಂದ್ರೆ ಎಲ್ಲರೂ ಒಂದೇ ಇದ್ದೀವಿ. ಬಟ್ ಒಬ್ರಿಗೊಬ್ರು ಕಾಂಬಿನೇಷನ್ ಇಲ್ಲ ನಮಗೆ.
ಇದೆಲ್ಲ ಒಂದು ರಸ್ತೆ.
ಇದು ಹೆಂಗಾಗೈತೆ ಅಂದ್ರೆ, ಉದಾಹರಣೆಗೆ ಪಾಕಿಸ್ತಾನ ಇಂಡಿಯಾ ಇದ್ದಂಗೆ ನಾವು ಒಂದೇ ಮಾತು ಹೇಳ್ಬೇಕಾದ್ರೆ ಪಾಕಿಸ್ತಾನ ಇಂಡಿಯಾ ಆಗ್ಬಿಟ್ಟಿದ್ವಿ.
ಹ್ಞೂ ಹ್ಞೂ
ಗಡಿ ಭಾಗ ಇದು, ಗಡಿ ನಿಯಂತ್ರಣ ರೇಖೆ ಇದ್ದಂಗೆ ನಮ್ಮದು.
ಅದರಿಂದೆಲ್ಲ
ಒಟ್ಟಾರೆ ಎರಡೂ ಊರು ಒಂದಾದರೆ ನಮಗೆ ಒಂದು ಕಡೆ ರೆವಿನ್ಯೂ ಇರ್ಬೋದು, ಆಸ್ಪತ್ರೆ ಇರ್ಬೋದು, ಶಾಲೆ ಇರ್ಬೋದು, ಎಲ್ಲದು ಒಂದಾದರೆ ನಮಗೆ ಒಳ್ಳೆ ಅನುಕೂಲ ಆಗುತ್ತೆ ಅಂತ.
ಒಂದಾದರೆ ಅಭಿವೃದ್ಧಿ ಅಭಿವೃದ್ಧಿ.
ಒಟ್ಟಿನಲ್ಲಿ ಒಂದೇ ಗ್ರಾಮ ಇಬ್ಬಾಗವಾಗಿ ಎರಡು ತಾಲೂಕುಗಳಿಗೆ ಹಂಚಿ ಹೋಗಿದ್ದು ಗ್ರಾಮಸ್ಥರು ತೊಂದರೆ ಅನುಭವಿಸುವಂತಾಗಿದೆ. ಇನ್ನಾದರೂ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಎರಡು ಗ್ರಾಮಗಳನ್ನು ಒಂದು ಮಾಡುತ್ತಾ ಎಂಬುದನ್ನು ಕಾದು ನೋಡಬೇಕಿದೆ.